ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ನಾವು ಬಂದಿರೋದು ಇವತ್ತು ಬಸವನಗುಡಿಯಲ್ಲಿ ಇರುವಂಥ ಚಾ ಪರಿವಾರಿಗೆ. ಇಲ್ಲಂತೂ ಎಲ್ಲ ಥರ ಚಾನು ಸಿಗುತ್ತೆ. ಇದು ತುಂಬಾ ಫೇಮಸ್ ಈ ಹೋಟೆಲು. ಚಾ ಪರಿವಾರ ಅಂತ ಹೆಸರೇ ಇಟ್ಟಿದ್ದಾರೆ. ಆ ಹೆಸರು ನೋಡ್ತಿದ್ರೆ ನಾವು ಒಂದು ಸಾರಿ ಹೋಗಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಚಾ ಪರಿವಾರ ಅಂತ. ಅಲ್ಲಿ ಹೋಗಿ ಒಂದು ಸಾರಿ ವಿಸಿಟ್ ಮಾಡಿ. ಅಲ್ಲಿ ಎಲ್ಲ ಥರದ ಕಾಫಿ, ಟೀ ಮತ್ತು ಶುಂಠಿ ಟೀ, ಲೆಮನ್ ಟೀ ಎಲ್ಲ ಥರನೂ ಸಿಗುತ್ತೆ. ಮತ್ತು ಎಲ್ಲ ಥರದ ಬಿಸ್ಕೆಟ್ಸು ಅಲ್ಲಿ ಸಿಗುತ್ತೆ. ಅಂದರೆ ಕಡಿಮೆ ಬೆಲೆಯಲ್ಲಿ ಎಲ್ಲ ಥರದ್ದು ಸಿಗುತ್ತೆ. ಮತ್ತು ಬೈಟು ಕಾಫಿನೂ ಕೊಡ್ತಾರೆ, ಬೈಟೂ ಇರುತ್ತೆ ಅಲ್ಲಿ. ನಾವು ಒಂದು ಸಾರಿ ಆದರೂ ಅಲ್ಲಿ ಹೋದರೆ ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸ್ಬೇಕು, ಆ ಥರ ಇದೆ ಈ ಚಾ ಪರಿವಾರಲ್ಲಿ. ಬಸವನಗುಡಿ ಸೈಡು ಹೋದೋರು ಯಾರೇ ಇರ್ಬೋದು, ಈ ಚಾ ಪರಿವಾರಲ್ಲಿ ಒಂದು ಕಾಫಿ ಟೀ ಕುಡಿದೀರಾ ಅಂತೂ ಹೋಗೋದೇ ಇಲ್ಲ. ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಕೊಡ್ತಾರೆ ಇಲ್ಲಿ. ಅಂದರೆ ತುಂಬ ವರ್ಷಗಳಿಂದ ಇದೆ ಈ ಚಾ ಪರಿವಾರ್. ಇದಂತೂ ತುಂಬ ವರ್ಷಗಳಿಂದ ಇದೆ. ಇಲ್ಲಂತೂ ಎಲ್ಲ ನೀಟಾಗೇ ಇಟ್ಟಿದ್ದಾರೆ, ಒಂದು ಸ್ವಲ್ಪನೂ ಗಲೀಜೇನಿಲ್ಲ, ಎಲ್ಲ ಫ್ರೆಶ್ಶಾಗಿ ಆವಾಗ ತಾನೇ ಮಾಡಿಕೊಡ್ತಾರೆ. ತುಂಬ ನೀಟಾಗಿದೆ. ಹೋಟೆಲು ಅಷ್ಟೇ, ಸ್ವಲ್ಪ ಏನು ಗಲೀಜೇನಿಲ್ಲ, ತುಂಬ ನೀಟಾಗಿದೆ. ನಮಗೂ ಇದೆ ಅಲ್ವಾ ಬೇಕಾಗಿರೋದು. ಎಲ್ಲಾದರೂ ನಾವು ಹೊರಗಡೆ ಹೋದರೆ ಹೋಟೆಲ್ ನೋಡಿದ್ರೆ ನಾವು ಇನ್ನೂ ಒಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕು ಅಂತ ಅನಿಸ್ಬೇಕು. ಮತ್ತು ಒಂದು ಗ್ಲಾಸ್ ಟೀ ಕುಡಿಯೋದಕ್ಕೆ ಇನ್ನೊಂದು ಗ್ಲಾಸ್ ಟೀ ಕುಡಿಬೇಕು ಅಂತ ಅನಿಸ್ಬೇಕು. ಒಂದು ಏನೇ ಇರ್ಬೋದು, ಇವಾಗ ಒಂದು ಬಿಸ್ಕೆಟೇ ಇರ್ಬೋದು, ಅದು ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದ್ದರೆ ನಾವು ಮನೆಗೂ ಪಾರ್ಸೆಲ್ ತೊಗೊಂಡು ಹೋಗ್ಬೋದು. ಈ ಚಾ ಪರಿವಾರ ರುಚಿಗೂ ಮತ್ತು ಶುಚಿಗೂ ತುಂಬಾ ಪ್ರಾಮುಖ್ಯತೆ ಕೊಡ್ತಾರೆ ಅವರು. ತುಂಬ ಚೆನ್ನಾಗಿದೆ. ಇವಾಗ ಈ ಹೋಟೆಲ್ ಓನರ್ ಕೃಷ್ಣಣ್ಣನ ಬಾಯಿಂದಾನೇ ಏನೇನೆಲ್ಲ ಇಲ್ಲಿ ಫೇಮಸ್ ಅಂತ ಕೇಳೋಣ ಬನ್ನಿ.
ನಮಸ್ತೆ, ರುಚಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಬಸ್ ಬಸವನಗುಡಿಯಲ್ಲಿ ಒಳ್ಳೆ ಟೀ ಎಲ್ಲಿ ಸಿಗುತ್ತೆ ಅಂದ್ರೆ ಕೃಷ್ಣಣ್ಣನ ಟೀ ಅಂಗಡಿಲಿ ಸಿಗುತ್ತೆ.
ಸರ್, ಇವ್ರಿಗೆ ಟೀ ಪಾರ್ಸಲ್ ಅಂತ ಕೊಡಿ, ಆಮೇಲೆ ಕೊಟ್ರಂತ.
ಆ, ಹೆಚ್ಚಿನ ಮಾಹಿತಿಗಾಗಿ ಕೃಷ್ಣಣ್ಣ ಮಾತಾಡ್ತಾರೆ. ಅಣ್ಣ, ನಿಮ್ಮ ಅಂಗಡಿ ಎಲ್ಲಿದೆ, ಏನ್ ಸ್ಪೆಷಲ್ ಅದನ್ನ ಹೇಳಿ ಅಣ್ಣ ದಯವಿಟ್ಟು.
ನಮ್ಮದು ಬಸವನಗುಡಿ ಬೀಗಲ್ ಟ್ರ್ಯಾಕ್ ಹತ್ರ ಇದೆ, ಬೈಟು ಕಾಫಿಯಿಂದ ಮುಂದೆ ಇರುತ್ತೆ. ಸೊ ಚಾ ಪರಿವಾರ ಅಂತೇಳಿ ನಮ್ಮಲ್ಲಿ ಲೆಮನ್ ಟೀ, ಶುಂಠಿ ಟೀ, ಜಾಗ್ರಿ ಟೀ ಮತ್ತು ಬಿಸ್ಕೆಟ್ಸು ವಾರಿಯರ್ ಬೇಕ್ರಿ ಇರುತ್ತೆ. ಸೊ ಫೇಮಸ್ ಬೇಕ್ರಿ ಇರೋದು, ರುಚಿಯಾಗಿರುತ್ತೆ ಪ್ಲಸ್ ಶುಚಿಯಾಗಿರುತ್ತೆ. ಸೊ ನಮ್ಮಲ್ಲಿ ಎಲ್ಲ ಥರದ ಐಟಮು ಸಿಗುತ್ತೆ. ಸೊ ಕಸ್ಟಮರ್ಸು ಹಾಗೆ ಬರ್ತಾರೆ, ಕ್ರೌಡ್ ಹಾಗೆ ಇರುತ್ತೆ. ನೀವು ಒಂದೊಮ್ಮೆ ಭೇಟಿ ಕೊಡಿ.
ಅರ್ಥ ಆಯ್ತಲ್ಲ ವೀಕ್ಷಕರೇ? ದಯವಿಟ್ಟು ಅಣ್ಣನ ಕೃಷ್ಣಣ್ಣನ ಟೀ ಅಂಗಡಿಗೆ ವಿಸಿಟ್ ಮಾಡಿ, ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks ಅಣ್ಣ.
Thank you.